ನನ್ನ ಫ್ಯಾನ್ ಪೇಜ್ ಅಭಿಮಾನಿಗೆ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ Prathap ಅವರು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, Prathap ಅವರ ಅದ್ಭುತವಾದಂತ ಫ್ಯಾನ್ ಅಂತಾನೆ ಹೇಳ್ಬೋದು. ಒಂದು ಫ್ಯಾನ್ ಪೇಜ್ ಅನ್ನು ಸಹ ನಡೆಸ್ತಾರೆ. ಅವ್ರಿಗೆ ಒಂದು ಲೆನ್ಸ್ ಅಂಡ್ ಮೆಡ್ಸ್ ಅದಕ್ಕೆ ಒಂದು ಆ, ಇದಕ್ಕೆ ಅಂದ್ರೆ ಔಟ್ಲೆಟ್ಗೆ ಕರ್ಕೊ ಬರ್ತಾರೆ. ಅಲ್ಲಿ ಇದು ಆ, ಕನ್ನಡಕಗಳನ್ನ ಸೆಲೆಕ್ಟ್ ಮಾಡಿ ನಿಮ್ಗೆ ನಾನು ಕೊಡಿಸ್ತೀನಿ, ನನ್ನ ಕೈಯಾರೆ ನಾನು ಕೊಡಿಸ್ತೀನಿ ಅನ್ನುವಂಥ ಮಾತನ್ನ Prathap ತಿಳಿಸ್ತಾರೆ. ಆಗ ಅಣ್ಣ ನೀವೇ ಕೊಡಿಸಿ ಅಣ್ಣ, ನೀವು ಯಾವ್ದು ಮುಟ್ತೀರೋ ಅದನ್ನೇ ನಾನು ತಗೋತೀನಿ ಅನ್ನುವಂಥ ಮಾತನ್ನ ಅಭಿಮಾನಿ ಹೇಳಿದಾಗ ಅವರೇ ಒಂದು ಆ, ಇದನ್ನ ಅಂದ್ರೆ ಫ್ರೇಮ್ ಅನ್ನ ಸೆಲೆಕ್ಟ್ ಮಾಡಿ, ಕನ್ನಡಕವನ್ನ ಸೆಲೆಕ್ಟ್ ಮಾಡಿ ಅದನ್ನ ಅವ್ರಿಗೆ ತೊಡಸ್ತಾರೆ. ಸನ್ ಗ್ಲಾಸ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ, ಹೀರೋ ಆಗಿ ಕಾಣಿಸ್ತಾ ಇದ್ದೀರಾ. ಆಲ್ the best, ಒಳ್ಳೇದಾಗ್ಲಿ. ನನ್ನ ಒಂದು ಹೆಸರಿನಲ್ಲಿ ಫ್ಯಾನ್ ಪೇಜ್ ನಡೆಸ್ತಾ ಇದ್ದೀರಾ, ತುಂಬಾ ಅಂದ್ರೆ ಒಳ್ಳೊಳ್ಳೆ ಆ, ಮಾಹಿತಿಯನ್ನು ನನ್ನ ಬಗ್ಗೆ ಕೊಡ್ತಾ ಇದ್ದೀರಾ. ನಿಮ್ಗೂ ಕೂಡ ಒಳ್ಳೇದಾಗ್ಲಿ, ಚೆನ್ನಾಗಿ ಬೆಳೀರಿ ಅನ್ನುವಂಥ ಮಾತನ್ನ Prathap ತಿಳಿಸ್ತಾರೆ. ಮೋಟಿವೇಟ್ ಮಾಡ್ತಾರೆ, ಅವ್ರನ್ನ ಹಗ್ ಮಾಡಿ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ, ಆಟೋಗ್ರಾಫ್ ಅನ್ನು ಕೂಡ ಹಾಕ್ತಾರೆ. ಈ ರೀತಿ Prathap ಅವ್ರನ್ನ ತುಂಬಾ ಜನ ಇಷ್ಟಪಡ್ತಿದ್ದಾರೆ. ಆ, ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇನ್ನು ಕೆಲವಷ್ಟು ಜನ ಕೂಡ ಬೈತಾರೆ, ಆತ ಸರಿ ಇಲ್ಲ ಹಾಗೆ ಹೀಗೆ ಅಂತ. ಆದ್ರೆ ಜನರಂತೂ ಈಗ ಸ್ವಲ್ಪ ಹೊಗಳ್ತಾ ಇದ್ದಾರೆ, ಯಾಕಂದ್ರೆ ಹೆಲ್ಪ್ ಅನ್ನ ಮಾಡ್ತಿದ್ದಾರೆ, ಬಹಳಷ್ಟು ಕಷ್ಟಗಳಿಗೆ ಆಗ್ತಾ ಇದ್ದಾರೆ. ಸೊ ಈ ರೀತಿ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಿರುವಂತ Prathapಗೆ ಜನರಂತೂ ತುಂಬಾನೇ ಸಪೋರ್ಟ್ ಅನ್ನ ಸಹ ಮಾಡ್ತಾ ಇದ್ದಾರೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.